ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸಾಮಾನ್ಯವಾಗಿ ತಾಂತ್ರಿಕರು, ಮಾಂತ್ರಿಕರು, ಪ್ರಯೋಗಗಳು, ಯಂತ್ರ ಮಂತ್ರ ಇವೆಲ್ಲ ಕೆಲಸ ಕೆಲವೊಂದು ವಿಚಾರಗಳಲ್ಲಿ ಒಂದೊಂದು ಕಾನ್ಸೆಪ್ಟು ಒಂದೊಂದು ರೀತಿಯಲ್ಲಿ ಕೆಲಸ ಮಾಡುತ್ತೆ. ಇವು ಇವುಗಳಲ್ಲಿ ಅಭಿವೃದ್ಧಿಗೂ ಆಗುತ್ತೆ, ತೊಂದರೆಗಳಿಂದ ಪರಿಹಾರಗಳು ಆಗುತ್ತೆ, ಇಲ್ಲ ಬೇರೆಯವ್ರಿಗೆ ತೊಂದರೆಗಳು ಮಾಡೋ ಥರದ್ದು ಇದ್ದಾವೆ. ಸೊ ಇದು ಒಂದು ರೀತಿ ಡಿಫ್ರೆಂಟಾಗಿರೋ ಒಂದು ಫೀಲ್ಡು, ಇದೊಂದು ಮಾಂತ್ರಿಕ ಫೀಲ್ಡು.
ತಾಂತ್ರಿಕ ವಿದ್ಯೆ
ಸೊ ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಚಾರಗಳನ್ನ ನಾವು ಮಾತಾಡ್ತಾನೆ ಬಂದಿದ್ದೀವಿ. naveen ಅವರು ಕೆಲವೊಂದಷ್ಟು ವಿಚಾರಗಳಲ್ಲಿ ಅವರೇ ಕೆಲವೊಂದಷ್ಟು ಖುದ್ದಾಗಿ ಕೆಲವೊಂದು ಮೂಲಿಕೆಗಳನ್ನ, ಕೆಲವೊಂದು ವಸ್ತುಗಳನ್ನ ಕಲೆಕ್ಟ್ ಮಾಡಿ ಕೆಲವೊಂದು ಪ್ರಯೋಗಗಳು ಮಾಡ್ತಾರೆ. ಅಂದರೆ ಅದು ಒಳ್ಳೆ ರೀತಿಯಲ್ಲಿ ಒಬ್ರಿಗೆ ಯಾರಿಗಾದ್ರೂ ಒಳ್ಳೇದು ಮಾಡಬೇಕು ಅಂತ, ಇಲ್ಲ ಅಭಿವೃದ್ಧಿ ಆಗೋದಕ್ಕೂ ಕೂಡ ಕೆಲವರು ಮಾಡಿದ್ದಾರೆ. ಸೊ ಆ ಥರದ್ದು ಕೆಲವೊಂದಷ್ಟು ತಾಂತ್ರಿಕ ವಿಚಾರಗಳನ್ನ, ಅದಾದಮೇಲೆ ಕೆಲವು ವಸ್ತುಗಳನ್ನ ಬಳಸಿ ಯಾವ ಥರ ಮಾಡಬೇಕು ಅಂತ ನಾವು ಒಂದಷ್ಟು ಕೇಳಿದ್ದಕ್ಕೆ ಅವರು ಇದೊಂದು ವಿಚಾರನ ತಿಳಿಸೋಣ ನಮ್ಮ ವೀಕ್ಷಕರಿಗೆ ಅಂತೇಳಿ ಒಂದಷ್ಟು ಕಲೆಕ್ಟ್ ಮಾಡಿದ್ದಾರೆ ಕೆಲವೊಂದು ವಸ್ತುಗಳನ್ನ. ಸೊ ಅದು ಏನು, ಯಾವ ಥರ ಏನು ಅಂತ ಅವರೇ ಹೇಳ್ತಾರೆ. ಸೊ ಡೈರೆಕ್ಟ್ ಮಾತಾಡಿ ನಮ್ಮ ವೀಕ್ಷಕರಿಗೆ ಅದರಿಂದ ಏನು ಹೆಲ್ಪ್ ಆಗುತ್ತೆ.
ನೋಡಿ ಸರ್, ಇದು ತೋರಿಸ್ತೀನಿ.
ಹ್ಞೂ ಹ್ಞೂ ಹ್ಞೂ
ಇದು ಯಾರಿಗೂ ಸಿಗಲ್ಲ, ನಮಗೆ ಇವಾಗ ಸಿಕ್ಕಿದೆ ನೋಡಿ. ಈ ಥರ ಇರ್ತದೆ ಇದು. ಎಲ್ಲರಿಗೂ ಬೇಕಾಗಿರೋ ವಸ್ತುಗಳಿದು.
ಸೊ
ಇದರಿಂದನೇ ಜಗತ್ತು ನಡೀತಾ ಇರೋದು ಇವಾಗ.
ಇದು ಪುಕ್ಕ, ಯಾವ ಪಕ್ಷಿದು?
ಇದು ಪುಕ್ಕ, ಇದು ಗೂಬೆ ಸರ್, ಲಕ್ಷ್ಮೀ ಗೂಬೆದು ಇದು.
ಗೂಬೆ, ಹಾಂ ಹಾಂ
ಇದರಲ್ಲಿ ನಾನಾ ಥರ ವೆರೈಟೀಸು ಗೂಬೆಗಳಿದ್ದಾವೆ, ಅದರಲ್ಲಿ ಮೇಯ್ನು ಇದೆ ಇದು.
ಹಾಂ ಓಕೆ ಓಕೆ.
ಇದು ಯಾರಿಗೆ ಸಿಗುತ್ತೆ ಅವ್ರು ತುಂಬ ಅದೃಷ್ಟವಂತರು ಸರ್ ನನ್ನ ಪ್ರಕಾರ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಮೋಹಿನಿ ವಶೀಕರಣ ಆಗುತ್ತೆ, ಲಕ್ಷ್ಮೀ ಕಟಾಕ್ಷ ಬೇಗ ಆಗುತ್ತೆ.
ಹ್ಞೂ ಹಾಂ ಹ್ಞೂ ಹ್ಞೂ
ಲಕ್ಷ್ಮೀದು ನೀವು ಆನ್ಲೈನಲ್ಲಿ ಚೆಕ್ ಮಾಡ್ಬೋದು, ಲಕ್ಷ್ಮೀ ಗೂಬೆ ಯಾವ ಥರ ಇರುತ್ತೆ ಅಂತ.
ಹ್ಞೂ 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 ಹ್ಞೂ
ಮಗು ಥರ ಇರ್ತದೆ, ಅದ್ರ ಮೇಲೆ ಲಕ್ಷ್ಮೀ ಸಂಚಾರ ಮಾಡೋದು. ತಾಂತ್ರಿಕ ಪಕ್ಷಿನೂ ಅಂತಲೂ ಕೂಡ ಹೇಳ್ತಾರೆ ಅಥರ್ವವೇದದಲ್ಲಿ.
ಹ್ಞೂ ಹ್ಞೂ
ಇದನ್ನು ಈ ಪಕ್ಷಿ ಮಾತ್ರ ಪಾಸಿಟಿವ್ ಆಗಿ ಇದು ರೆಡಿ ಆಗೋದು, ನೆಗೆಟಿವ್ ಆಗಿ ರೆಡಿ ಆಗಲ್ಲ.
ಹ್ಞೂ
ನೆಗೆಟಿವ್ ಆಗಿ ರೆಡಿ ಆಗೋವಂಥದ್ದು ಬೇರೆ ಇದೆ, ಅದು ಅದು ಮಶಾಣದಲ್ಲಿ ವಾಸ ಮಾಡುತ್ತೆ.
ಹ್ಞೂ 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 ಹ್ಞೂ
ಅದು ಯಾರ ಕೈಗೂ ಸಿಗಲ್ಲ, ಯಾವ ಗೂಬೆನೂ ಯಾರ ಕೈಗೂ ಸಿಗಲ್ಲ.
ಹ್ಞೂ
ಇದು ಪುಕ್ಕ ನಿಮಗೆ ಏನಾದ್ರು ಸಿಕ್ಕಿದ್ರೆ ಒಂದು ಬೆಳ್ಳಿ ತಾಯ್ತಾ ಇಲ್ಲ ಚಿನ್ನದ ತಾಯ್ತಾ,
ಹ್ಞೂ ಓಕೆ. ಹ್ಞೂ
ಅದ್ರ ರೆಕ್ಕೆದ ಯಾವುದೇ ಭಾಗ ಸಿಕ್ಕಿದ್ರು ಅಷ್ಟೇ.
ಹ್ಞೂ
ಅಷ್ಟಮಿ ದಿವಸ ಸಿಕ್ಕಿದ್ರೆ ಅಷ್ಟಮಿ ದಿವಸ ನೀವು ನೋಡ್ಕೊಬೇಕು.
ಹ್ಞೂ
ಅಷ್ಟಮಿ ದಿವಸ ನದಿ ಹತ್ರ ಹೋಗ್ಬಿಟ್ಟು ಅದನ್ನು ತೊಳಿಬೇಕು.
ಹ್ಞೂ
ನದಿ ಹತ್ರ ತೊಳೆದು ಓಂ ಜನ್ ಜನ್ ಮೋಹಿನಿ ಶಕ್ತಿ ಕಾಮಾಖ್ಯ ದೇವಿ ನಮ ಶ್ರೀ ಫಟ್ ಸ್ವಾಹ ಅನ್ನೋ ಮಂತ್ರ ಸಾವಿರದ ಎಂಟು ಸಲ ಆ ಪುಕ್ಕ ಹಿಡ್ಕೊಂಡು ಅದಕ್ಕೆ ತೊಳೆದು ನೀರು ಹಾಕಿ ಅದನ್ನು ಅಭಿಮಂತ್ರಿಸಿ ಅಲ್ಲೇ ತಾಯ್ತದಲ್ಲಿ ಹಾಕೊಂಡು ಯಾರು ಈ ವಿಶುದ್ಧ ಚಕ್ರಕ್ಕೆ ಧಾರಣೆ ಮಾಡ್ತಾರೆ ಅವ್ರಿಗೆ ಫುಲ್ ಇಡೀ ಜಗನ್ಮೋಹಿನಿ ಶಕ್ತಿ ಹುಟ್ಟುತ್ತೆ ಅದರಲ್ಲಿ.
ಹ್ಞೂ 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 ಸೂಪರ್. ಹ್ಞೂ ಹ್ಞೂ ಹ್ಞೂ
ಲಕ್ಷ್ಮೀ ಕಟಾಕ್ಷ ಆಗುತ್ತೆ. ಎಲ್ಲರೂ ಮಾತಿಂದನೇ ಎಲ್ಲವೂ ಆಗೋದ್ರಿಂದ ವಾಕ್ ಸಿದ್ಧಿ ಆಗುತ್ತೆ, ವಾಕ್ ಶುದ್ಧಿ, ಮಾತಾಡೋದ್ರಲ್ಲಿ ಕ್ಲಿಯರಿಟಿ ಸಿಗುತ್ತೆ.
ಹ್ಞೂ ಓಕೆ. ಹ್ಞೂ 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 ಅಂದ್ರೆ ಆಕರ್ಷಣೆ ಮಾತಲ್ಲಿ.
ಆಕರ್ಷಣೆ ಲಕ್ಷ್ಮಿ ಎಲ್ಲಿದ್ರು ಇದು ಪಕ್ಷಿ ಬಂದು ಅದೇ ಥರನೇ ಇರೋದು.
ಹ್ಞೂ ಹ್ಞೂ ಹ್ಞೂ
ಒಂದು ಬೇಟೆಯಾಡೋಕ್ಕೆ ಶುರು ಮಾಡಿದ್ರೆ ಅದೆಂಥ ಬೇಟೆ ಆದ್ರೂ ಹಿಡ್ಕೊಂಡೇ ಬರುತ್ತೆ.
ಹ್ಞೂ ಓಕೆ, ಹೋಗಿದ್ದ ಕೆಲಸ ಅಂದರೆ ಜಯ, ಹೋಗಿದ್ದ ಕೆಲಸದಲ್ಲಿ ಜಯ ಸಿಗುತ್ತೆ.
ಹೋಗಿತ್ತಂದ್ರೆ ಪಕ್ಕಾ ಕೆಲಸ ಆಗುತ್ತೆ, ಇದರಲ್ಲಿ ಜಯ ಸಿಗುತ್ತೆ. ಹಾಂ, ಇದರಲ್ಲಿ ಯಾರು ಬಿಸ್ನೆಸ್ಸು ಮತ್ತು ಏನೇನು ಯಾವುದೇ ಎನಿವನ್ ಆಲ್ರೌಂಡ್ ಎಲ್ಲ ಕೆಲಸಕ್ಕೂ ಇದು ಯೂಸ್ ಆಗುತ್ತೆ.
ಹ್ಞೂ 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 ಹ್ಞೂ
ನೀವು ಈ ಥರ ಪುಕ್ಕಗಳು ದೊಡ್ಡ ದೊಡ್ಡ ಪುಕ್ಕಗಳು ಸಿಕ್ಕಿದ್ರೆ ಗಲ್ದಲ್ಲಿ ರೇಷ್ಮೆ ಬಟ್ಟೆಲಿ ಸುತ್ತಿಟ್ಕೊಬೇಕು.
ಹ್ಞೂ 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 ಈ ಪುಕ್ಕನ ಹ್ಞೂ
ಈ ಪುಕ್ಕನ ರೇಷ್ಮೆ ಬಟ್ಟೆಲಿ ಸುತ್ತಿಕ್ಕೊಬೇಕು. ಇದು ಕಂದು ಬಣ್ಣ ಮತ್ತು ವೈಟ್ ಕಲರ್ ಇರುತ್ತೆ, ಮಿಕ್ಸ್ ಇದೆ.
ಮಿಕ್ಸ್ ಇದೆ ಇದು.
ಈ ಥರ ಸಿಗೋದು ರೇರು, ಹುಡುಕಿದ್ರೆ ನಿಮ್ಮ ಅದೃಷ್ಟ ಸಿಕ್ಕಿದ್ರೆ.
ಹ್ಞೂ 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 ಹ್ಞೂ
ಇದರಲ್ಲಿ ಕಾಲು ಮತ್ತು ಮೂಳೆಗಳು, ಪ್ರತಿಯೊಂದು ಕಣ್ಣು, ಪ್ರತಿಯೊಂದು ಕೆಲ್ಸಕ್ಕೆ ಬರುತ್ತೆ ಇದು.
ಹ್ಞೂ ಹ್ಞೂ ಹ್ಞೂ
ಇದಿದ್ದರೆ ಲಕ್ಷ್ಮಿ ಇದ್ದಂಗೆ.
ಸೊ ಯಾವ ಥರ ಇದು ಹಂಗಂತೇಳಿ ಇವಾಗ ಪ್ರಾಣಿಗಳೆಲ್ಲಾದರೂ ಗೂಬೆಗಳು ಸಿಕ್ಕಿದ್ರೆ ಯಾರು ಯಾರಾದರೂ ಹೊಡೆದ್ಬಿಟ್ರೆ ಕಷ್ಟ ಅಲ್ಲ.
ಪ್ರಾಣಿಗಳು ಹಾನಿ ಮಾಡೋಂಗಿಲ್ಲ ಯಾವುದೂ. ಇದು ಆ ಥರ ಎಲ್ಲ ಮಾಡಬಾರ್ದು. ಆ ಥರ ಮಾಡಿದ್ರೆ ದೋಷ, ಅದಕ್ಕೆ ದೋಷ ಆಗುತ್ತೆ, ಅದರಿಂದ ನೆಗೆಟಿವ್ ಕ್ರಿಯೇಟ್ ಆಗುತ್ತೆ.
ಹ್ಞೂ ಹ್ಞೂ ಮತ್ತು ಯಾವ ಥರ ಕಲೆಕ್ಟ್ ಮಾಡೋದು ಇದು?
ಇದು ಅದು ಮರ ಕುತ್ಕೊಂಡಿರ್ತದಲ್ಲ ಮರಗಳ ಹತ್ರ, ಅದು ಬೀಳ್ಸಿರ್ತದೆ.
ಹ್ಞೂ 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 ಪುಕ್ಕನ
ಪುಕ್ಕಗಳು ಬೀಳ್ಸಿದ್ರೆ ಹುಡುಕ್ಬೇಕು, ಅದೃಷ್ಟ ಇದ್ದರೆ ಸಿಗ್ತದೆ.
ಹ್ಞೂ ಹ್ಞೂ ಹ್ಞೂ
ದೇವಸ್ಥಾನಗಳ ಹತ್ರ, ಆಲದ ಮರಗಳ ಹತ್ರ, ಹಳ್ಳಿ ಮರಗಳ ಹತ್ರ, ದೊಡ್ಡ ದೊಡ್ಡ ಮರಗಳು, ಹಳೇ ಮರಗಳ ಹತ್ರ ವಾಸ ಮಾಡ್ತವೆ ಪಟ್ರಲ್ಲಿ.
ಹ್ಞೂ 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 ಹ್ಞೂ
ಆ ಜಾಗದಲ್ಲಿ ಸಿಕ್ಕಿದ್ರೆ ಅದೃಷ್ಟ. ಇಲ್ಲ ಗೋಬೆ ಯಾರಾರ ಆಕ್ಸಿಡೆಂಟಾಗಿ ಸತ್ತಿರೋಂಥದ್ದು, ಇಲ್ಲ ಅದೇ ದುರ್ಮರಣ ಆಗಿ ಸತ್ತಿರೋಂಥದ್ದು ಸಿಕ್ಕಿದ್ರೂ ತುಂಬ ಅದೃಷ್ಟ.
ಹ್ಞೂ ಹ್ಞೂ ರೋಡ್ಗಳಲ್ಲಿ ಕೆಲವೊಂದು ಸರಿ ಗೊತ್ತಿಲ್ದಿರ ಸಿಕ್ಬಿಟ್ಟು ಸತ್ತೋಗಿರ್ತವೆ.
ವೆಹಿಕಲೆಲ್ಲ ಹೋಗ್ತಾ ಇರ್ತಾವಲ್ಲ, ಅದಕ್ಕೆ ಸಿಕ್ಕಿ ಸತ್ತೋಗಿರ್ತಾವಲ್ಲ, ಅದರಿಂದನೂ ಯೂಸ್ ಮಾಡ್ಕೊಬೋದು. ನೀವೇನಾರ ನಾನು ಹೇಳಿದ್ದೀನಿ ಅಂತ ಅವಕ್ಕೇನೋ ಬೇಟೆ ಆಡೋದಾಗಲಿ ಇವಾಗೇನೋ ತೊಂದರೆ ಕೊಡೋದಾಗಲಿ ಮಾಡಿದ್ರೆ ಅದ್ರ ದೋಷ ನೀವೇ ಅನುಭವಿಸ್ತೀರ, ಉಲ್ಟಾಗುತ್ತೆ.
ಹ್ಞೂ ಸೊ ಅದು ಮಾಡೋಂಗಿಲ್ಲ. ಹ್ಞೂ
ಲಕ್ಷ್ಮಿ ಬರೋದು ಇನ್ನೂ ಖರ್ಚಾಗುತ್ತೆ, ಹಾಂ, ದರಿದ್ರ ಬರುತ್ತೆ.
ದರಿದ್ರ ಬರುತ್ತೆ.
ಪ್ರಾಣಿ ಪಕ್ಷಿ ಹಾನಿ ಮಾಡಬಾರ್ದು ಅದು.
ಹ್ಞೂ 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 ಹ್ಞೂ
ಇದಕ್ಕೋಸ್ಕರ ನಮ್ಮ ಸ್ವಂತ ಯೂಸ್ಗೋಸ್ಕರ ಮಾಡಬಾರ್ದು.
ಹ್ಞೂ
ಸಿಕ್ಕಿರೋ ಪ್ರಾಣಿಗಳಾಗಲಿ ಪಕ್ಷಿಗಳ ಯೂಸ್ ಮಾಡ್ಕೊಂಡ್ರೆ ಚೆನ್ನಾಗಿ ರಿಸಲ್ಟ್ ಬರುತ್ತೆ.
ಹ್ಞೂ
ಅದಕ್ಕೂ ಆ ಆತ್ಮಕ್ಕೊಂದು ಮುಕ್ತಿ ಸಿಕ್ತಂಗೆ ಆಗ್ತದೆ ಅದು.
ಸೊ ಇದು ಲಕ್ಷ್ಮೀನ ಆಕರ್ಷಣೆ ಮಾಡುತ್ತೆ.
ಇದು ಲಕ್ಷ್ಮಿ ಆಕರ್ಷಣೆ, ಮೋಹಿನಿ ಆಕರ್ಷಣೆ ಮಾಡುತ್ತೆ, ನಮಗೆ ಅಭಿವೃದ್ಧಿ ಮಾಡುತ್ತೆ.
ಹ್ಞೂ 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 ಸೊ ಜೀವನನ ಬೆಳೆಸುತ್ತೆ.
ಆ ಥರ ಜೀವನ ಬೆಳೆಸುತ್ತೆ. ಅದು ಕರೆಕ್ಟಾಗೆ ಸಿಕ್ತವರು ಕರೆಕ್ಟಾಗಿ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ.
ಹ್ಞೂ ಸೊ ಇದನ್ನು ಅವರಾಗ ಅವರೇ ಮಾಡ್ಕೋಬೋದಾ?
ಇದು ಎಲ್ಲರಿಗೂ ಸಿಗುತ್ತೆ, ಮಾಡ್ಕೊಬೋದು. ಯಾರು ಬೇಕಾದ್ರೂ ಇದು ತಂತ್ರ ಅಷ್ಟೇ, ಇದಕ್ಕೆ ಯಾವುದು ಮಂತ್ರ ಇಲ್ಲ, ಏನಿಲ್ಲ.
ಹ್ಞೂ
ಸಿಕ್ಕಿರೋಂಥ ವಸ್ತುನ ಕರೆಕ್ಟ್ ಟೈಮ್ ನೋಡಿ ಹಾಕೋಣದಷ್ಟೇ.
ಹ್ಞೂ ಸೊ ಅದನ್ನು ಯಾರಾದರೂ ಒಂದು ವಸ್ತುವಿನಲ್ಲಿ ಅವರು ಅದನ್ನು ಸೇರಿಸಿ ಅದನ್ನು ಸರ ಥರ ಹಾಕ್ಕೊಳ್ಳೋದಾ?
ಬೆಳ್ಳಿ ಚಿನ್ನ ತಾಯ್ತದಲ್ಲೇ ಹಾಕೊಬೇಕು,
ಹಾಂ, ಚಿಲ್ಲ ಚಿನ್ನ ಬೆಳ್ಳಿ ಹಾಂ, ತಾಯ್ತದಲ್ಲಿ ಸೇರಿಸ್ಬಿಡೋದು.
ಸೇರಿಸ್ಬಿಟ್ಟು ಹಾಕೊಬೇಕು. ಅದಕ್ಕೆ ಬೇಕಂದರೆ ಲಕ್ಷ್ಮೀದು <coughs> ಕುಂಕುಮ ಹಾಕ್ಬೋದು, ಇಲ್ಲಾಂದರೆ ಕಸ್ತೂರಿ ಸಿಗಲ್ಲ, ಕೇಸರಿ ಹಾಕ್ಬೋದು.
ಹ್ಞೂ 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 ಸೊ ಅದನ್ನು ಓಕೆ, ಅದು ತುಂಬ ದಿನಗಳ ಕಾಲ ಅದನ್ನು ಸೊ ಇಟ್ಕೊಳ್ಬೇಕು.
ಅದಕ್ಕೆ ಅದು ಹಾಳಾಗಬಾರ್ದು ಅಂತ ಕೇಸರಿ ಹಾಕ್ಬೋದು. ತುಂಬ ವರ್ಷಗಳ ಕಾಲನೂ ಇರ್ತದೆ ಅದು ಕರೆಕ್ಟಾಗೇ ಇಟ್ಟರೆ.
ಹ್ಞೂ ಹ್ಞೂ
ಅದರಿಂದ ತುಂಬ ಬೆನಿಫಿಟ್ ಇದೆ.
ಸೊ ಕಾಪಾಡ್ಕೊಳ್ಳೋದು ಇಂಪಾರ್ಟೆಂಟು.
ಹಾಂ, ವಾಕ್ಸಿದ್ಧಿ ಆಗೋಯ್ತದೆ ಮಾತಾಡ್ತಾ ಆಡ್ತಾ ಆಡ್ತಾ ಆಡ್ತಾ.
ಹ್ಞೂ ಹ್ಞೂ ಕತ್ತಿಗೆ ಇರಬೇಕದು.
ಅವಾಗ ಇಲ್ಲಿ ಇದೇ ಜಾಗದಲ್ಲಿ ಇರಬೇಕು.
ಸೊ ಕತ್ತಲ್ಲಿ ಒಂದು ಸರದಲ್ಲಿ ಹಾಕ್ಕೋಬೋದು, ಇಲ್ಲ ಡಾಲರಲ್ಲಿ ಹಾಕ್ಕೋಬೋದು, ಏನರಲ್ಲಾದರೂ ಸರಿ.
ದಾರ ಕಪ್ಪು ದಾರದಲ್ಲಾರೆ ರೆಡ್, ಹಾಂ, ಯಾವುದ್ರಲ್ಲಿ ಬೇಕಾದ್ರೂ ಹಾಕೊಬೋದು ಹಾಕೊಬೋದು.
ಹ್ಞೂ
ಒಟ್ಟಿನಾಗೆ ಸ್ಕಿನ್ನಿಗೆ ಟಚ್ ಆಗಬೇಕದು.
ಹಾಂ, ಅದು ಓಕೆ.
ನಮ್ಮ ಚರ್ಮಕ್ಕೆ ಟಚ್ ಆಗಬೇಕು.
ಹಾಂ ಹಾಂ ಓಕೆ.
ನಮ್ಮ ಚರ್ಮಕ್ಕೆ ಟಚ್ ಆದಾಗಿಂದ ಅದು ಕಲೆಕ್ಷನ್ ನಮ್ಮ ಬಾಡಿಗೆ ಹೋಗಿ ನಾವೇನು ಮಾತಾಡ್ತೀವಿ ಬೇರೆಯವ್ರಿಗೆ ಕೈಗೆ ಕೈಗೆ ಹಾಕೋಣಕ್ಕೆ ಅಂದರೆ ಅದ್ರದ್ದು ಮೂಳೆ ಬೇಕಾಗುತ್ತೆ.
ಹ್ಞೂ. ಸೊ ಕೈಗೂ ಹಾಕೋಬೋದು ಮತ್ತೆ. ಹ್ಞೂ, ಮೂಳೆ ಸಿಕ್ಕರೆ ಕೈಗೆ ಹಾಕ್ಕೊಳ್ಬೇಕು.
ಹಾಂ, ಎದೆ ಭಾಗದ ಮೂಳೆ,
ಹ್ಞೂ.
ಎದೆ ಭಾಗದ ಮೂಳೆನ ಫುಲ್ಲು ಅದು ಅಸ್ಥಿ ಪಂಜರ ಇದ್ದಾಗ ನೀಟಾಗಿ ಕಟ್ ಮಾಡಿ ಅದನ್ನು ಕಟ್ ಮಾಡಿಬಿಟ್ಟು ನಾವು ಯಾವ್ದಾರು ಖಡ್ಗನೋ ಇಲ್ಲ ಏನಾರು ಆದರೆ ಅದರಲ್ಲಿ ಸೇರಿಸ್ಕೊಂಡು ಹಾಕೊಂಡಾಗ ಅದು ತುಂಬ ಎನರ್ಜಿ ಬರುತ್ತೆ.
ಸೊ ಹ್ಞೂ ಹ್ಞೂ ಹ್ಞೂ
ಅದು ಕ್ರಿಯೆ ಮಾಡ್ಬೇಕಾದ್ರೆ ಅಷ್ಟಮಿ ದಿವಸನೇ ಮಾಡ್ಬೇಕು ಇದನ್ನು.
ಹ್ಞೂ. ಸೊ ಅವೆಲ್ಲ ದಿನಗಳು ನೋಡಿಕೊಂಡು ಗೊತ್ತಿರೋರನ್ನ ಬಳಸ್ಕೊಬೇಕು ನಾವು.
ಹಾಂ, ಅಷ್ಟಮಿ ದಿವಸ ಹಾಂ ಬಳಸ್ಕೊಂಬೋದು ಚೆನ್ನಾಗಿ.
ಸೊ ಇಲ್ಲಾಂದರೆ ಅದು ಮಿಸ್ಟೇಕ್ ಆಗುತ್ತೆ.
ಮಿಸ್ಟೇಕ್ ಆಗುತ್ತೆ. ಇದರಲ್ಲಿ ತುಂಬ ರಿಸಲ್ಟ್ ಇದೆ, ನಾನು ಮಾಡಿದ್ದೀನಿ, ತುಂಬ ರಿಸಲ್ಟ್ ಚೆನ್ನಾಗಿ ಬರುತ್ತೆ.
ಹ್ಞೂ. ಸೂಪರ್.
ಒಬ್ಬೊಬ್ರಿಗೆ ಲಕ್ಷ್ಮೀ ಕಟಾಕ್ಷ ಆಕರ್ಷಣೆ ಬೇಕು ಅಂದಾಗ ನಾನು ಇದ್ರದ್ದು ಪುಕ್ಕದಿಂದ ಮಾಡಿಕೊಟ್ಟಿದ್ದೀನಿ ತುಂಬ ಜನಕ್ಕೆ.
ಹ್ಞೂ ಹ್ಞೂ ಹ್ಞೂ. ಸೊ ವೀಕ್ಷಕರೇ, ಯಾಕಂದರೆ ಇದೊಂದು ಗೌಪ್ಯವಾದ ವಿಚಾರಗಳು.
ತಾಂತ್ರಿಕ ಪಕ್ಷಿ ಇದು, ಅದಕ್ಕೆ ತಾಂತ್ರಿಕ ಪಕ್ಷಿ ಇರೋದ್ರಿಂದ ಚೆನ್ನಾಗಿ ವರ್ಕ್ ಆಗುತ್ತೆ ಇದು.
ಹಾಂ ಹಾಂ ತಾಂತ್ರಿಕ ಪಕ್ಷಿ ಇದು.
ಹಾಂ,
ಸೊ ಸಾಮಾನ್ಯವಾಗಿ ಇದನ್ನು ಪಬ್ಲಿಕ್ಕಿಗೆ ಯಾರೂ ಹೇಳಲ್ಲ. ಸೊ ಇದೊಂದು ವಿಚಾರ ಐತೆ, ಯಾಕಂದರೆ ಇದೊಂದು ನಮ್ಮ ಸನಾತನ ಧರ್ಮದಲ್ಲಿ ಸಾಕಷ್ಟು ಗ್ರಂಥಗಳು, ಓಲೆಗರಿಗಳಲ್ಲಿ ಸಾಕಷ್ಟು ವಿಚಾರಗಳನ್ನ ಬರೆದಿರ್ತಾರೆ. ಅವುಗಳನ್ನ ಯಾರಾದರೂ ಬಳಸೋರು ಮಾತ್ರನೇ ಓದ್ಕೊಂಡು ಅದನ್ನು ಬಳಸ್ತಾ ಇರ್ತಾರೆ. ಸೊ ಆ ಥರದ್ದೇ ಒಂದು ತಾಂತ್ರಿಕ ವಿದ್ಯೆ ಇದು. ಸೊ ಇದನ್ನು ಓಪನ್ನಾಗಿ naveen ಅವ್ರು ತಿಳಿಸವ್ರೆ. ಇದ್ರಕ್ಕೆ ಸಂಬಂಧಪಟ್ಟಂತೆ ಯಾರಾದರೂ ಅದ್ರ ಬಗ್ಗೆ ಏನಾದರೂ ಇತ್ತು ಅಂದರೆ ಡೈರೆಕ್ಟ್ ನೀವು ಮಾತಾಡ್ಬೋದು naveen ಅವ್ರ ಜೊತೆ, ಅವರು ಅದ್ರ ಬಗ್ಗೆ ಇನ್ನೂ ಡೀಟೇಲ್ ಕೊಡ್ತಾರೆ.
ಸುಮ್ಮ ಸುಮ್ಮನೆ ಕೆಲ್ಸಕ್ಕೆ ಬಾರ್ದವೆಲ್ಲ ಮಾತಾಡಬಾರ್ದು ನಮ್ಮ ಹತ್ರ.
ಸೊ ಅದನ್ನು ಬಳಸ್ಕೊಳ್ಳೋರು ಮಾತ್ರ.
ನಾವು ಫೋನ್ ಎತ್ತಲ್ಲ, ಹಂಗೆ ಹಿಂಗೆ ಅಂತ ಅವೆಲ್ಲ ತುಂಬ ಫೋನ್ಗಳು ಬರ್ತವೆ, ಆ ಥರ ಎಲ್ಲ ಮಾಡಬಾರ್ದು.
ಹ್ಞೂ ಹ್ಞೂ
ಕೆಲಸ ಇದೆಯಾ ಮಾಡಿ, ಗೈಡ್ಲೈನ್ಸ್ ಕೊಡ್ತೀವಿ ಅಷ್ಟೇ.
ಹ್ಞೂ. ಸೊ ಅವಶ್ಯಕತೆ ಇದ್ದವ್ರು ಮಾತ್ರ ಉಪಯೋಗಿಸ್ಕೊಳ್ಳಿ.
ಹಾಂ,
ಸೊ ಇಲ್ಲಾಂದರೆ ಅದು ನಿಮಗೆ ಗೊತ್ತಿದ್ದರೆ, ಏನು ಇವಾಗ ಹೇಳಿದ್ದಾರೆ ಆ ಥರದ್ದು ಮಾಡ್ಕೊಳ್ಳೋ ಶಕ್ತಿ ನಿಮ್ಗೆ ಗೊತ್ತಿದ್ದರೆ ಅದನ್ನು ಮಾಡ್ಕೊಳ್ಳಿ. ಸೊ ಇದೊಂದು ತಾಂತ್ರಿಕ ವಿದ್ಯೆ. ಸೊ ಇದರಿಂದ ಲಕ್ಷ್ಮೀ ಆಕರ್ಷಣೆ, ವಾಕ್ ಶುದ್ಧಿ, ಸೊ ಇವೆಲ್ಲನೂ ಸೊ ಆಗುತ್ತೆ ಅನ್ನೋದು ವಿಚಾರ. ಸೊ ಇದು
ಇದು ಸ್ವತಃ ನಾವು ಅಂಜನದಲ್ಲಿ ನೋಡಿ ನಮಗೆ ಆಂಜನೇಯ ಸ್ವಾಮಿ ಗೈಡ್ಲೈನ್ಸ್ ಮಾಡಿರೋದ್ರಿಂದ ನಾನು ಇದನ್ನು ರಹಸ್ಯ ಬಿಚ್ಚಿಟ್ಟಿದ್ದೀನಿ, ಯಾವ ಗ್ರಂಥದಲ್ಲೂ ಇಲ್ಲ.
ಹಾಂ ಹ್ಞೂ ಹ್ಞೂ ಓಕೆ. ಇದು ಇಂಥವು ಇಲ್ಲ.
ತಾಂತ್ರಿಕ ಪಕ್ಷಿನ ಉಪಯೋಗಿಸ್ಕೊಂಡು ಕಾಲುಗಳು ಬೆರಳುಗಳು ಅವೆಲ್ಲ ಉಪಯೋಗಿಸ್ಕೊಂಡು ಮಾಡೋದು ಬೇರೆ ಇದೆ.
ಹ್ಞೂ
ಆದರೆ ನಾನು ಅಂಜನದಲ್ಲಿ ಚೆಕ್ ಮಾಡಿ ಆಂಜನೇಯ ಸ್ವಾಮಿ ಗೈಡ್ಲೈನ್ಸ್ ಪ್ರಕಾರ ಅದಕ್ಕೆ ಹೆಂಗೆ ಪವರ್ ತುಂಬೋದು ಅಂತ ಹೇಳ್ಕೊಟ್ಟಿದ್ದಾರೆ.
ಹ್ಞೂ ಓಕೆ. ಹ್ಞೂ.
ಇದರಿಂದನೂ ಆಗುತ್ತೆ ಅನ್ನೋದು ಗ್ರಂಥದಲ್ಲಿ ಯಾವುದ್ರಲ್ಲೂ ಇಲ್ಲ.
ಸೊ ಇವ ಇವೆಲ್ಲ ವಿಚಾರ ಗ್ರಂಥದಲ್ಲಿಲ್ಲ. ಹ್ಞೂ ಹ್ಞೂ. ಸೊ ಇದು ಡೈರೆಕ್ಟಾಗಿ ನಿಮಗೆ ತಿಳಿಸಿರೋದು ವಿಚಾರ.
ಆಂಜನೇಯ ಸ್ವಾಮಿ ಹೇಳಿರೋ ಪ್ರಕಾರ ಡೈರೆಕ್ಟಾಗಿ ಆಂಜನೇಯ ಸ್ವಾಮಿಯಿಂದ ಸಿದ್ಧಿ ಇರೋದು ನಮಗೆ.
ಹ್ಞೂ. ಸೊ ಹಾಗಾಗಿ ತುಂಬ ಸೀಕ್ರೆಟ್ ಐತೆ, ಪಬ್ಲಿಕ್ ಗೊತ್ತಿಲ್ಲ.
ಹಾಂ, ಇದು ಪುಕ್ಕ ಸಿಗಲ್ಲ ಅಂತಲೇ ಹೇಳ್ತಾ ಇರೋದು, ಸಿಕ್ಕಿದ್ರೆ ಅದೃಷ್ಟ.
ಹ್ಞೂ. ಸೊ ಇದಿಷ್ಟು ವಿಚಾರ.
ಹ್ಞೂ.
ಅವಶ್ಯಕತೆ ಇದ್ದವ್ರಿಗೆ ಈ ವಿಚಾರ ತಲುಪಲಿ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ naveen ಅವ್ರ ಜೊತೆ ಮಾತಾಡ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.